ಕ್ಯಾಪಿಟಲ್ ಸಿಟಿ ಚಿತ್ರದ ಖಳನಾಯಕ ಪಾತ್ರಧಾರಿಯಾದ ಶಿವಪ್ಪ ಅವರಿಗೆ silver screen twenty three YouTube ಚಾನಲ್ಗೆ ಸ್ವಾಗತ.
ನಮಸ್ಕಾರ, ನನ್ನ ಹೆಸರು ಶಿವಪ್ಪ ಕುಡ್ಲೂರು ಅಂತೇಳಿ. Silver screen twenty three YouTube channel ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು.
ಶಿವಪ್ಪ ಅವರೇ, ನಿಮಗೆ ಚಲನಚಿತ್ರದ ಕಡೆಗೆ ಆಸಕ್ತಿ ಬಂದಿದ್ದು ಹೇಗೆ?
ಮೇಡಮ್, ಆ್ಯಕ್ಚುಲಿ ನಾವು ಮಲೆನಾಡು ಕಡೆಯವ್ರು, ಚಿಕ್ಕಮಗಳೂರು ಕಡೆಯವ್ರು. ನಾವು ಮೂಲತಃ ಹಳ್ಳಿ ಹಳ್ಳಿಗಾಡಿನ ಸೊಗಡಲ್ಲಿ ಬೆಳೆದಂಥವ್ರು ನಾವು. ನೀವು ಗೊತ್ತಿರ್ಬೋದು, ಹಳ್ಳಿಗಾಡು ಅಂದರೆ ನಾಟಕ, ಜನಪದ, ಇದು ಈ ಎಲ್ಲೋ ಹೊಲದಲ್ಲಿ ಹೋಗ್ಬೇಕಾರೆ ಹಾಡು ಹೇಳೋದು, ಇವೆಲ್ಲ ಇದ್ದವು. ಆ ಥರ ಇದ್ದ ಚಿಕ್ಕ ವಯಸ್ಸಿಂದ. ಹಾಗಾಗಿ ನಮ್ಮ ತಾತ ಅವರೆಲ್ಲ ಒಳ್ಳೆಯ ಡ್ರಾಮಾ ಆರ್ಟಿಸ್ಟ್ ಇದ್ದರು ಆ ಕಾಲದಲ್ಲಿ. ಅವರೆಲ್ಲ ಅವಾಗೆಲ್ಲ ಸಿನಿಮಾಗಳು ಅವೆಲ್ಲ ಇಲ್ದದ ಟೈಮಲ್ಲಿ ಅವರೆಲ್ಲ ನಾಟಕಗಳು ಹಾಕ್ಕೊಂಬಂದು ಅವ್ರು ಹೇಳ್ತಾರೆ, ನಮ್ಮ ತಾತ ಈ ಥರ ಮಾಡಿದೆ ನಾನು ಹಾಗೆ ಹೀಗೆ ಅಂತೇಳಿ. ಆವಾಗೇನಾಯಿತು ನಮಗೆ ಹಂಗೇನೆ ಚಿಕ್ಕ ವಯಸ್ಸಿಂದಲೂ ಏಕಪಾತ್ರ, ನಮ್ಮೂರಲ್ಲಿ ಗಣೇಶ ಅದು ಇದು ಕೂರಿಸಿದಾಗ ನಮ್ಮ ಚಿಕ್ಕ ವಯಸ್ಸಲ್ಲೇ ಏಕಪಾತ್ರ ಅಭಿನಯ ಮಾಡಿಸೋದು, ಅಲ್ಲಿ ಆ ಥರ ಮಾಡ್ಕೊಂಡು ಮಾಡ್ಕೊತ ನಾವು ಶಾಲಾ ದಿನಗಳಲ್ಲಿ ಸ್ವಲ್ಪ ಅದರ ಆ್ಯಕ್ಟಿವಿಟೀಸಲ್ಲಿ ಬಂದ್ವಿ, ಏಕಪಾತ್ರ ಅಭಿನಯಗಳು ಮಾಡ್ಕೊಂಬಂದ್ವಿ. ಆಮೇಲೆ ಏನಾಯಿತು, ಸ್ವಲ್ಪ ಬರ್ಬೇಕಾದ್ರೆ ನಾವು ಓದಿದ್ದು ಸ್ಕೂಲಲ್ಲಿ ನಾಟಕಗಳು ಆ್ಯಕ್ಟಿವಿಟೀಸ್ ಇತ್ತು. ಹಾಗಾಗಿ ನಾಟಕ ಮಾಡ್ತಾ ಮಾಡ್ತಾ ಹಾಗೆ ಕಾಲೇಜಿಗೆ ಹೋದ್ವಿ. ಕಾಲೇಜ್ ದಿನಗಳಲ್ಲಿ ಮತ್ತು ಅದೇ ಗೀಳು ಎಲ್ಲೋದ್ರೂ ಈ ನಾಟಕ ಅನ್ನೋದು ಬಿಡಲ್ಲ ನಮಗೆ. ಹಾಗಾಗಿ ನಾವು ಕಾಲೇಜ್ ದಿನಗಳಲ್ಲಿ ಹೋದಾಗ ಬೀದಿ ನಾಟಕಗಳು, ಹಾಗಾಗಿ ಬೀದಿ ನಾಟಕಗಳ ಜೊತೆ ಆಮೇಲೆ ಡ್ರಾಮಾಗಳು, ಸಣ್ಣ ಪುಟ್ಟವೆಲ್ಲ ಕ ಮಾಡ್ಕೊತ. ಇನ್ನೂ ಒಂದು ನನಗೆ ನೆನಪಿದೆ, ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಸರು, ಅದು ನಮ್ಮ ಮರೆಯಲಾಗದ ಒಂದು ಘಟನೆ. ಏನಂದರೆ ಅವರು ಈ ಎಲೆಕ್ಷನ್ ನಿಮಿತ್ತ ನಾವು ಕಾಲೇಜ್ ದಿವಸಗಳಲ್ಲಿ ನಮ್ಮ ಇದಕ್ಕೆ ಬಂದಿದ್ದರು. ನಾವು ಕಾಲೇಜು ಓದೋ ಟೈಮಲ್ಲಿ ನಾವೆಲ್ಲ ಪರಿಸರದ ಬಗ್ಗೆ ಬೀದಿ ನಾಟಕಗಳು ಮಾಡ್ಬೇಕಾದ್ರೆ ಅವ್ರು ಕಾರಲ್ಲಿ ಹೋಗ್ಬೇಕಾದ್ರೆ ನಮ್ಮ ಕಾಲೇಜು ಯುವಕರನ್ನೆಲ್ಲ ನೋಡಿ ಅವರು ಬಂದು ಒಂದು ಎರಡು ಮೂ ಒಂದು ಐದು ನಿಮಿಷಗಳ ಕಾಲ ನಮ್ಮ ಜೊತೆಗೆ ಇದ್ದದ್ದು ಒಂದು ನೆನಪಿದೆ ನಮಗೆ ಅವಾಗ ಆ ಕಾಲದಲ್ಲಿ, ಕಾಲೇಜ್ ದಿನಗಳಲ್ಲಿ. ಹಾಗಾಗಿ ಅದೊಂದು ಮರೀಲಿಕ್ಕಾಗಲ್ಲ ನಮಗೆ. ಹಾಗೆ ಬಂದ್ವಿ, ಅಲ್ಲಿಂದ ಸೀದಾ ಬಂದ್ವಿ. ಸೀದಾ ಬೆಂಗಳೂರಿಗೆ ಬಂದಾಗ ಏನಾಯಿತು, ನಮಗೆ ಈ ಈ ನಾಟಕದ ಎಲ್ಲ ಫ್ರ ಸ್ನೇಹಿತರು ಪರಿಚಯ ಆದರು. ಪರಿಚಯ ಆದಾಗ ನಮಗೆ ಚಿತ್ತಾರದ ಬದುಕು ಅಂತ ಒಂದು ಸೀರಿಯಲ್ ಮಾಡಿದರು. ಅದರಲ್ಲಿ ಲಕ್ಷ್ಮೀನಾರಾಯಣ ಗೌಡರು ಅಂತ ನಮಗೆ ಪರಿಚಯ ಆದರು ಆ ಟೈಮಲ್ಲಿ. ಪರಿಚಯ ಆದಾಗ ಚಿತ್ತಾರದ ಬದುಕು ಅಂತ ಆ ಟೈಮಲ್ಲಿ ಸೀರಿಯಲ್ಲಲ್ಲಿ ನಾನೊಂದು ಖಳನಾಯಕನ ಪಾತ್ರ ಫಸ್ಟೇ ಕೊಟ್ಟರು. ಅದರಲ್ಲಿ ಮಂಡ್ಯ ರಮೇಶ್ ಸರು ಎಲ್ಲ ಅಭಿನಯ ಮಾಡಿದ್ರು ಆ ಟೈಮಲ್ಲಿ. ಹಾಗೆ ಸೀರಿಯಲ್ ಮಾಡೋ ಟೈಮಲ್ಲಿ ಏನಾಯಿತು, ನಮ್ಮ ಹಲವಾರು ಸ್ನೇಹಿತರುಗಳು ಪರಿಚಯ ಆದರು. ಪರಿಚಯ ಆದಾಗ ಅಲ್ಲಿ ನನಗೆ ಅದೃಷ್ಟವಶಾತ್ ನನಗೆ ಈ ಟೈಗರ್ ಪ್ರಭಾಕರ್ ಸರ್ ಮೈಸೂರು ಹುಲಿ ಅನ್ನೋ ಸಿನಿಮಾದಲ್ಲಿ ಒಂದು ಖಳನಾಯಕನ ಪಾತ್ರ ಸಿಕ್ತು ನನಗೆ. ಅದೇ ಫಸ್ಟ್ ಪಿಕ್ಚರು ನಾನು ಸಿನಿಮಾದಲ್ಲಿ ಮಾಡಿದ್ದು. ಆ ಮೈಸೂರಲ್ಲಿ ಮಾಡಿದ ಆದಮೇಲೆ ಸುಮಾರು ಅದಾದಮೇಲೆ ಮಾಫಿಯಾ ಅಂತ ಮಾಡಿದೆ, ಲಾ ಆ್ಯಂಡ್ ಆರ್ಡ್ರ್ ಅಂತ ಮಾಡಿದೆ, ಕೋಟಿಗೊಬ್ಬ, ಹಿಂಗೆ ಸಣ್ಣ ಪುಟ್ಟ ಪಾತ್ರಗಳು ಮಾಡ್ಕೊಂಡು ಸುಮಾರು ಆ ಕಾಲದಲ್ಲೇ ಇಪ್ಪತ್ತು ಸಿನಿಮಾಗಳು ಆ್ಯಕ್ಟ್ ಮಾಡಿದೆ. ಸೀರಿಯಲ್ಲು, ಕಾವೇರಿ ಸೀರಿಯಲ್ಲು, ಆಮೇಲೆ ಸುಮಾರು ವಟಾರ, ಈ ಥರ ಎಲ್ಲ ಸುಮಾರು ಸಿನಿಮಾಗಳು ಮಾಡಿದ್ವಿ ನಾವು. ಹಿಂದೆ ನಮ್ಮ ಇವಾಗ ಏನು ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಇದಾರಲ್ಲ, ಅವ್ರ ಜೊತೆಲ್ಲ ನಾವು ಆ ಕಾಲದಲ್ಲಿ ನಟನೆ ಮಾಡಿದ್ವಿ. ಅದೊಂದು ಖುಷಿ ವಿಚಾರ. ಹಾಗೆ ಮಾಡ್ತಾ ಮಾಡ್ತಾ ಸುಮಾರು ಸಿನಿಮಾಗಳು ಮಾಡಿ ಒಂದು ಹತ್ತು ಹದಿನೈದು ಸೀರಿಯಲ್ಸ್ ಮಾಡಿದ್ವಿ. ಆಮೇಲೆ ಸಿನಿಮಾಗಳು ಒಂದು ಹದಿನೆಂಟು ಇಪ್ಪತ್ತು ಸಿನಿಮಾಗಳು ಮಾಡಿದ್ವಿ. ಆಗೇನಾಯಿತು, ನಮಗೆ ಗೊತ್ತಲ್ಲ, ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಪಾತ್ರಗಳು ಸಿಗೋದು ಕಷ್ಟ ಆಯಿತು. ಸೊ ಜೀವನೋಪಾಯಕ್ಕೆ ಆ್ಯಕ್ಚುಲಿ ನಾವು ಮೂಲತಃ ಇಂಡಸ್ಟ್ರಿಯಲ್ ಬ್ಯಾಕ್ಗ್ರೌಂಡ್ ಇದ್ದ ಫ್ಯಾಕ್ಟ್ರಿ ಕೆಲಸ ಮಾಡ್ಕೊಂಡಿದ್ವಿ. ಆಗ ಏನಾಯಿತು, ನಮಗೆ ಏನು ಮಾಡೋದಪ್ಪ ಸಿನಿಮಾ, ಸಿನಿಮಾದಲ್ಲೂ ನಮಗೆ ಆ ಟೈಮಲ್ಲಿ ಒಳ್ಳೊಳ್ಳೆ ಪಾತ್ರಗಳು ಸಿಗ್ತಾಯಿರಲಿಲ್ಲ. ಆಮೇಲೆ ಕೆಲಸ ಮಾಡ್ಕೊತ ಸಿನಿಮಾ ಮಾಡೋದಕ್ಕೆ ಕಷ್ಟ ಆಗ್ತಿತ್ತು. ಏನು ಮಾಡೋದು ಅಂತೇಳಿ ಅವಾಗೇನು ಡಿಸೈಡ್ ತೊಗೊಂಡು, ಬೇಡ ಸಿನಿಮಾ ಬೇಡ, ಯಾಕೆ ನಮಗೆ ಆಗಿ ಬರೋಲ್ಲ ಸಿನಿಮಾ ಅಂಥೇಳಿ ನಾವು ಫ್ಯಾಕ್ಟ್ರಿ ಕೆಲಸದ ಮೇಲೆ ನಿಮಿತ್ತವಾಗಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಾನು ಸಿನಿಮಾದಿಂದ ದೂರ ಇದ್ದೆ. ದೂರ ಇದ್ದಾಗ ಏನಾಯಿತು, ನಿಮಗೆ ಗೊತ್ತು, ಕರೋನಾ ಬಂತು. ಕರೋನಾ ಬಂದ ಟೈಮಲ್ಲಿ ಎಲ್ಲ ಸ್ನೇಹಿತರು ಸೇರಿಕೊಂಡು ಹಿಂಗೆ ಕ ಎರಡು ಮೂರು ತಿಂಗಳು ಫ್ರೀಯಾಗಿದ್ವಲ್ಲ ಆ ಟೈಮ್, ಎಲ್ಲ ಸ್ನೇಹಿತರು ಇದಾಕಿಕೊಂಡು ಯಾಕೆ ಮಾಡಬಾರ್ದು ಒಂದು ಕಣ್ ತೆರೆದು ನೋಡುವಂಥ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ ಎಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು. ಅದರಲ್ಲಿ ಸುಮಾರು ಒಂದು ಬ್ಲೈಂಡು ಮ್ಯೂಸಿಕ್ಕು ಇರೋದು ಇದು. ಆವಾಗೇನಾಯಿತು, ಆ ಟೈಮಲ್ಲಿ ಯಾರ್ಯಾರು ಹುಡುಕಾಡ್ತಾಯಿದ್ರು, ಸರಿ ಯಾರೂ ಸಿಕ್ಕಿಲ್ಲ, ನಾನೇ ಹೀರೋ ಆಗಿ ಆ್ಯಕ್ಟ್ ಮಾಡಿದೆ ಅದರಲ್ಲಿ. ಆ ಸಿನಿಮಾನೆಲ್ಲ ರೆಡಿಯಾಗಿದೆ, ಇನ್ನು ರಿಲೀಸಿಗೆ ರೆಡಿ ಆಗಿದೆ. ಅದು ಮಾಡಿದಾಗ ಚೆನ್ನಾಗಿದೆ ಸಿನಿಮಾ. ಬಟ್ ಆಮೇಲೆ ಹಂಗೇ ಅತ್ಯುತ್ತಮ ಅಂತ ಒಂದು ಸಿನಿಮಾ ಬಂತು. ಹಾಗೆ ಮಾಡ್ತಾ ಮಾಡ್ತಾ ಹಂಗೆ ಅದು ಮಾಂಗ್ ತಯಿಂಗ್ ಅಂತ ಒಂದು ಸಿನಿಮಾ ಮಾಡಿದೆ. ಆ ಮಾಂಗ್ ತಯಿಂಗ್ ಆದಮೇಲೆ ಇವಾಗೇನು ನೀವು ನೋಡ್ತಿದ್ರಲ್ಲ ಕ್ಯಾಪಿಟಲ್ ಸಿಟಿ ಅಂತ, ಆ ಸಿನಿಮಾ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಇದು ಮಾಡ್ತಾಯಿದ್ರು. ಅದರಲ್ಲಿ ನನಗೆ ಒಂದು ಒಳ್ಳೆ ಖಳನಾಯಕ ಆರ್ ಅನಂತರಾಜು ಸರ್ ಅಂತೇಳಿ ದೊಡ್ಡ ಡೈರೆಕ್ಟ್ರು, ಇದರಲ್ಲಿ ಖಳನಾಯಕ ಪಾತ್ರ ಕೊಟ್ಟಿದ್ದಾರೆ ಕ್ಯಾಪಿಟಲ್ ಸಿಟಿಯಲ್ಲಿ. ಅದೇ ಈ ಜುಲೈ ನಾಲ್ಕನೇ ತಾರೀಕು ರಿಲೀಸ್ ಆಗ್ತಾಯಿದೆ.
ಕುರುಡನ ಪಾತ್ರದಲ್ಲಿ ಅಭಿನಯಿಸಿದ ನಿಮಗೆ ಅದ್ರ ಬಗ್ಗೆ ಪೂರ್ವ ತಯಾರಿ ಹೆಂಗೆ ಮಾಡ್ಕೊಂಡಿದ್ರಿ? ಅದ್ರ ಸಿದ್ಧತೆಗಳು ಹೇಗಿತ್ತು? ಯಾರಾದರೂ ನೋಡಿ ಎಲ್ಲ ಮಾಡಿ ಏನಾದರೂ ತಯಾರಿ ಮಾಡಿದ್ರಾ ಹೇಗೆ ಇದ್ರ ಬಗ್ಗೆ?
ಹೌದು, ಕಣ್ತೆರೆದು ನೋಡೋ ಚಿತ್ರದ ಬಗ್ಗೆ ನಾ ತುಂಬ ಹೇಳೋದಿದೆ. ಅದು ಏನಂದರೆ, ಅದು ಹೇಗೆ ಸ್ಟಾರ್ಟ್ ಆಯಿತು ಅಂದರೆ ಹೇಳ್ತೀನಿ.
ಈ ಕಣ್ತೆರೆದು ನೋಡು ಅಂದಾಗ ಎಮ್ ಆರ್ ಕಪಿಲ್ ಅಂತೇಳಿ ಒಬ್ಬರು ಡೈರೆಕ್ಟ್ರು, ಅವರು ಬಂದು ಒಂದು ಕತೆ ಹೇಳಿದ್ರು. ಅವ್ರದ್ದು ಈ ಒಂದು ಹಿಂದೆ ನಾವೊಂದು ಸಿನಿಮಾ ಮಾಡಿದ್ವಿ, ಶಿವಾನಂದ ಸರ್ಕಲ್ ಅಂತೇಳಿ. ಆ ಸಿನಿಮಾದಲ್ಲಿ ನಾನೇ ಒಂದು ಲಿರಿಕ್ಸ್ ಸಾಂಗು, ಸುಮ್ಮನೆ ಸುಮ್ಮನೆ ಯಾರು ಎಣ್ಣೆ ಹೊಡೆಯಲ್ಲ ಅನ್ನೋ ಲಿರಿಕ್ಸ್ ಸಾಂಗು ನಾನೇ ಬರೆದು ನಾನೇ ಹಾಡಿದ್ದೆ. ಅದಕ್ಕೆ ಆ್ಯಕ್ಟಿಂಗು ಮಾಡಿದ್ವಿ. ಅದು ಕಾರಣಾಂತರಗಳಿಂದ ಸಿನಿಮಾ ನಿಂತೋಯ್ತು. ನಿಂತೋದ್ಮೇಲೆ ಏನಾಯಿತು, ನಮ್ಮ ಕಪಿಲ್ ಸರ್ ಇದ್ದಾರೆ, ಇಲ್ಲ ಏನೋ ಒಂದು ಮಾಡೋಣ ಸರ್ ಅಂತೇಳಿ ಹೇಳಿದರು. ಆ್ಯಕ್ಚುಲಿ ಅದಕ್ಕೆ ಫಸ್ಟ್ ನಾನು ಹೀರೋ ಗೀರೋ ಏನು ಮೇಡಮ್ ಏನಾಯಿತು ಅಂದರೆ, ಆವಾಗ ಬಂದರು ಒಂದು ಸರಿ, ಇಲ್ಲ ಸರ್ ಈ ಥರ ಪಾತ್ರ ಇದೆ ನೋಡಬೇಕು, ಕತೆ ಎಲ್ಲ ಹೇಳಿದ್ರು. ಒಂದು ಐದಾರು ಸಾಂಗ್ ಇದೆ, ಇದು ಮ್ಯೂಸಿಕಲ್ ಸಬ್ಜೆಕ್ಟ್ ಅಂತ ಬಂದು ಹೇಳಿದರು. ಆಯಿತು ಸರ್ ಮಾಡೋಣ ಸರ್, ನಿಮ್ಮ ನಿಮ್ಮದೊಂದು ಕುರುಡನ ಪಾತ್ರ ಅಂತ ಮಾಡಬೇಕು. ನಾನೇನು ತಿಳ್ಕೊಂಡೆ, ಬೇರೆ ಯಾರೋ ಹೀರೋ ಇರ್ತಾರೆ, ಅವ್ರ ಜೊತೆಲಿ ಕುರುಡನ ಪಾತ್ರ ಅಲ್ವಾ ಇರ್ಬೋದು ನಾನು ಅಂತೇಳಿ, ಆಯ್ತು ಸರ್ ಮಾಡೋಣ ಅಂತ ಹೇಳಿದೆ. ಇವರು ಏನು ಮಾಡ್ಯಾರ, ಕತೆ ಎಲ್ಲ ರೆಡಿ ಮಾಡಿಕೊಂಡು ಆ ಪಾತ್ರಕ್ಕೆ ಸುಮಾರು ಆರ್ಟಿಸ್ಟ್ ಯಾರೋ ಹುಡುಕಿದ್ದಾರೆ, ಎರಡು ಮೂರು ಆರ್ಟಿಸ್ಟು, ಒಂದೆರಡು ಸಿನಿಮಾ ಮಾಡಿರೋರು ಹೀರೋಗಳು ಯಾರನ್ನ ಹುಡುಕಿದ್ದಾರೆ, ಅವ್ರ ಬಡ್ಜೆಟ್ ತಕ್ಕೋಗಿ ಯಾರು ಹೀರೋ ಸಿಗ್ತಾರೆ ಅಂತ ಹುಡುಕಿದ್ದಾರೆ. ಅದೇನಾಗಿದೆ, ಆ ಟೈಮಲ್ಲಿ ಅವರಿಗೆ ಯಾರು ನೋಡಿದ್ರು ಏನೂ ಸೂಟ್ ಆಗ್ತಾಯಿಲ್ಲ. ಸರಿ, ನಂದು ಫ್ಯಾಕ್ಟ್ರಿ ಇತ್ತು, ಫ್ಯಾಕ್ಟ್ರಿಲಿ ಬಂದಿದ್ದರು ಒಂದು ಸರಿ. ಹಿಂಗೆ ನಾವು ಫ್ಯಾಕ್ಟ್ರಿ ಅಂದರೆ ಗೊತ್ತಲ್ಲ, ವೆಲ್ಡಿಂಗ್ ಕೆಲಸ ಎಲ್ಲ ಮಾಡಿಸ್ತಾಯಿದ್ವಿ. ನಾನೊಂದು ಕಪ್ಪು ಕನ್ನಡಕ ಹಾಕ್ಕೊಂಡು ಆ ವೆಲ್ಡಿಂಗನ್ನು ನೋಡ್ತಾಯಿದ್ದೆ. ಹಿಂಗೆ ಹಿಂಗೆಲ್ಲ ಹಿಂಗೆಲ್ಲ ನೋಡ್ತಾಯಿದ್ರು. ಅವಾಗ ಫೋಟೋ ತಕ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ರು. ವೀಡಿಯೋ ಮಾಡಿಕೊಂಡಾಗ ಸರಿ ಏನು ಮಾಡೋದು ಎಲ್ಲ ತಕ್ಕೊಂಡೋಗಿ ನನಗೆ ತೋರಿಸಿದ್ರು, ಸರ್ ಚೆನ್ನಾಗಿದೆ ಸರ್, ನೀವು ಒಂಥರ ಕುರುಡನ್ ಥರ ಪಕ್ಕ ಕಾಣ್ತೀರ ಸರ್ ಅಂದರು. ಏ ಬಿಡಿ ಸರ್ ಏನು ಅಂಥೇಳಿ ನಾನು ಸುಮ್ಮನಾದೆ. ಆಮೇಲೆ ಸರಿ ನಮ್ಮ ಸ್ನೇಹಿತರದೊಂದು ಹೋಮ್ ಥಿಯೇಟ್ರ್ ಇತ್ತು, ಆಮೇಲೆ ಅಲ್ಲಿಗೆ ಹಾಕಿ ನೋಡಿದ್ದಾರೆ. ಅಲ್ಲೇ ಓಕೆ ಇವ್ರನ್ನ ಸೆಲೆಕ್ಟ್ ಮಾಡ್ಬೋದು ಅಂತ ಡೈರೆಕ್ಟ್ರು ಗೊತ್ತಲ್ಲ ಸರ್, ಡೈರೆಕ್ಟ್ರು ಮೈಂಡ್ ಸೆಟ್ ಏನಿರುತ್ತೆ ಗೊತ್ತಿಲ್ಲ. ನನ್ನ ಈಗ ಒಬ್ಬ ಕುರುಡ ಅಂದರೆ ಅವರಿಗೆ ಒಂದು ಬಾಡಿ ಲ್ಯಾಂಗ್ವೇಜು, ಬಾಡಿ ಹೆಂಗೆಂಗೋ ಇರುತ್ತೆ, ದಪ್ಪ ಇರ್ತಾರೆ, ಹೊಟ್ಟೆ ಇರುತ್ತೆ, ಹೆಂಗೆಂಗೋ ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ. ಸೊ ಇವರು ಸೂಟ್ ಆಗ್ತಾರೆ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಸರಿ, ಆಮೇಲೆ ಏನಾಯಿತು, ನೆಕ್ಸ್ಟ್ ಡೇ ಬಂದರು, ಒಂದು ಕೆಲಸ ಮಾಡಿ ಸರ್ ಬನ್ನಿ, ನಮ್ಮ ರಮಾನಂದ್ ಸರ್ ಇದ್ದಾರಲ್ಲ ಸರ್, ಕಾಮಿಡಿ ಆರ್ಟಿಸ್ಟ್, ಅವ್ರ ಸ್ಟುಡಿಯೋ ಒಂದಿದೆ, ಅಲ್ಲಿಗೆ ಬನ್ನಿ ಸರ್ ಅಂತೇಳಿ, ಮಲ್ಲೇಶ್ವರಂ ಇರ್ಬೋದು. ಅಲ್ಲಿ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಎಲ್ಲ ಜುಬ್ಬ ಗಿಬ್ಬ ಎಲ್ಲ ಕೊಟ್ಟರು, ಗ್ಲಾಸ್ ಕೊಟ್ಟರು, ಸ್ಟಿಕ್ಕು ರಮಾನಂದ್ ಸರ್ ಸ್ಟಿಕ್ ಕೊಟ್ಟರು, ಕುರುಡಂದು ವಾಕಿಂಗು ಅದು ಇದು ಎಲ್ಲ ಮಾಡಿ ಫೋಟೋ ಶೂಟ್ ಥರ ಮಾಡಿರು. ಎಲ್ಲ ಮಾಡಿ ಆದಮೇಲೆ ಸರಿ ಸೀದಾ ಬಂದರು. ಅದು ನನಗೆ ಹೀರೋ ಅಂತ ಹೇಳಿಲ್ಲ, ಏನು ಅಂತ ಹೇಳಿಲ್ಲ. ಸರಿ ಆಯಿತು ಅಂತ ಬಂದು ಎಲ್ಲ ನೋಡಿಲ್ಲ ಅಂತ ಆಮೇಲೆ ಬಂದು ಹೇಳಿದರು, ಈ ಥರ ಹಿಂಗೆಲ್ಲ ಆಯಿತು ಸರ್, ರೆಡಿ ಆಯಿತು, ಶೂಟಿಂಗ್ ಹೋಗೋಣ ಸರ್. ಸರ್ ಹೆಂಗೆ ಸರ್, ಯಾರು ಹೀರೋ ಫಿಕ್ಸ್ ಆಗಿಲ್ಲ, ಏನಾಗಿಲ್ಲ, ಹೀರೋ ಸಿಕ್ಕರು ಸರ್, ಏನು ತೊಂದರೆ ಇಲ್ಲ ಅಂತ ಹೇಳಿದರು. ಸರಿ ಏನು ಮಾಡೋದು ಅಂತ ಆಮೇಲೆ ಸಾಂಗ್ಸ್ ಎಲ್ಲ ನಾವೇ ಕೇಳಿದ್ವಿ. ಆಮೇಲೆ ಸರಿ ಇಲ್ಲ ಸರ್ ಈ ಥರ ಆಯಿತು, ನಾವೆಲ್ಲ ಏನೋ ಅಂದ್ಕೊಂಡ್ವಿ ಈ ಸಿನಿಮಾನ. ನಾನು ನನಗೇನು ಸ್ವಲ್ಪ ಸಾಮಾಜಿಕ ಕಳಕಳಿ ಇತ್ತು, ಈ ಕುರುಡರು ಇದು ಅಂದರೆ ಬ ಅಂಗವಿಕಲರು ಏನೋ ಒಂದು ಸಮಾಜಕ್ಕೆ ಮಾಡಬೇಕು ಅಂತೇಳಿ. ಯಾಕೆ ನನಗೊಂದು ಇವರು ನಮ್ಮ ಸ್ವಾಮಿಗಳು ಇದ್ದರು, ಅದು ಉತ್ತರ ಕರ್ನಾಟಕದಲ್ಲಿದ್ದಾರಲ್ಲ, ಅವ್ರದ್ದು ಒಂದು ನೆನಪಿತ್ತು. ಸೊ ಅವರು ಕಣ್ಣಿಲ್ಲ ಅಂದರೂ ಕೂಡ ಎಷ್ಟು ಹಾಡೆಲ್ಲ ಚೆನ್ನಾಗಿ ಹೇಳ್ತಾರೆ ಅಂತೇಳಿ ನಾನು ಅದೊಂದು ಮೈಂಡಲ್ಲಿ ಇಟ್ಕೊಂಡು, ಸರಿ ಆಯ್ತು ಸರ್ ಏನೋ ಒಂದು ಮಾಡೋಣ, ಏನು ಬಡ್ಜೆಟ್ಟು ಅಂದರು, ಏನೋ ಒಂದು ಬಡ್ಜೆಟ್ ಹೇಳಿದರು. ಸರಿ ಆಯಿತು, ಅಷ್ಟರೊಳಗೆ ಮುಗಿಸ್ಕೊಡ್ತೀನಿ. ಸರಿ ಆಯ್ತು ಸರ್ ಅಂತೇಳಿ ಒಪ್ಕೊಂಡು ನಮ್ಮ ಸ್ನೇಹಿತರ ಹತ್ರ ಕೇಳಿ ಸರಿ ಆಯ್ತು ಮಾಡೋಣ ಅಂಥೇಳಿ ಎಲ್ಲರೂ ಸ್ವಲ್ಪ ಕೈ ಜೋಡಿಸ್ತೀವಿ ಅಂಥೇಳಿ ಇದು ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದಾಗ ಸರಿ ಸರ್ ಯಾರು ಸೆಲೆಕ್ಟ್ ಆಗಿದ್ದಾರೆ, ಇಲ್ಲ ಇಲ್ಲ ಬನ್ನಿ ನೀವು ಶೂಟಿಂಗ್ ಬನ್ನಿ. ಶೂಟಿಂಗ್ ಬಂದು ಅಲ್ಲೆಲ್ಲ ಹೋದಾಗ ಅಲ್ಲಿವರೆಗೆ ನಮಗೆ ಆ್ಯಕ್ಚುಲಿ ಗೊತ್ತಿಲ್ಲ ನಮಗೆ ನಾನೇ ಹೀರೋ ಇದು ಅಂತೇಳಿ. ಆಮೇಲೆ ಅದು ಫ ಸ್ಟಾರ್ಟಿಂಗ್ ಉಮೇಶ್ ಅಣ್ಣನ ಜೊತೆ ಎಲ್ಲ ಇದು ಮಾಡಿದ್ರು. ಒನ್ ಡೇ ಶೂಟಿಂಗ್ ಆಯಿತು. ನಾವು ಸರಿ ನಾವು ಇದು ಇರ್ಬೋದು ಸೆಲೆಕ್ಟ್ ಮಾಡಿ. ಆಮೇಲೆ ಇಲ್ಲ ಸರ್ ನೀವೇ ಹೀರೋ ಅಂತ ಹೇಳಿದ್ರು. ಆಮೇಲೆ ತಲೆ ಕೆಟ್ಟೋಗ್ಬಿಡ್ತು, ಏನು ಸರ್ ನೀವೇ ಹೀರೋ ಅಂದರೆ ಈ ಮುಖ ಯಾರು ನೋಡ್ತಾರೆ ಸರ್ ಕನ್ನಡದಲ್ಲಿ, ನಾವು ಯಾವ ಹೀರೋ ಅಂದ್ರೆ ಒಂದು ಹಂಗೆ ಇರಬೇಕಲ್ವ ಸರ್, ಹಿಂಗೆ ಎಲ್ಲ ಯಾಕೆ ಬ್ಲೈಂಡ್ ದೊಡ್ಡ ದೊಡ್ಡವರೆಲ್ಲ ಆರ್ಟಿಸ್ಟೆಲ್ಲ ಮಾಡಿದ್ದಾರೆ. ಹಂಗಾಗಿ ನಾವು ಏನು ಸರ್ ಬ್ಲೈಂಡ್ ಮಾಡೋದು, ನಾವು ಹೆಂಗೆ ಸರ್, ಇಲ್ಲ ಇಲ್ಲ ನೀವು ಮಾಡ್ತೀರಾ ಮಾಡಿ ಸರ್. ಆಮೇಲೆ ಏನಾಯಿತು, ನಾವು ಉಮೇಶ್ ಅಣ್ಣ ಹತ್ರ, ಆಮೇಲೆ ರೇಖಾ ದಾಸ್ ಅವರು ನಮ್ಮ ತಾಯಿ ಪಾತ್ರ ಮಾಡಿದರು. ಉಮೇಶ್ ಅಣ್ಣ ಹೊನ್ನವಳ್ಳಿ ದೊಡ್ಡ ದೊಡ್ಡ ಆರ್ಟಿಸ್ಟು, ಸುಮಾರು ಡಿಂಗ್ರಿ ನಾಗರಾಜ್ ಸರು, ಬ್ಯಾ ಇದು ಎಲ್ಲ ತುಂಬ ಬಿರಾದರ್ ಸರ್, ಅವರೆಲ್ಲ ದೊಡ್ಡ ಲೆಜೆಂಡ್ ಆರ್ಟಿಸ್ಟ್ಗಳು ಅವ್ರಿಗೆಲ್ಲ. ಅವ್ರ ಎದುರುಗಡೆ ನಾನು ಹೋಗಿ ಕೇಳೋಕ್ಕೆ ಇದೇ ಥರ. ಆಮೇಲೆ ನಮ್ಮ ಇವರು ರಮಾನಂದ್ ಸರ್ ಹತ್ರ, ಸರ್ ನನ್ನ ಹೀರೋ ಅಂತಾರೆ ಸರ್, ಹೆಂಗೆ ಸರ್? ಏ ಇಲ್ಲ ಸರ್, ನೀವು ಥೇಟ್ ನೀವು ಅವ್ರು ನಾವು ಬಂದ ಕೂಡಲೇ ನೋಡಿ ಕುರುಡನ ಥರನೇ ಕಾಣ್ತಿದ್ದೀರ ಸರ್, ನೀವು ಬ್ಲೈಂಡ್ ಬ್ಲೈಂಡ್ ಥರನೇ ಇದ್ದೀರಾ ಸರ್ ಅಂಥೇಳಿ. ಆಮೇಲೆ ಅಲ್ಲಿಂದ ಶೂಟಿಂಗ್ ಶುರುವಾಯಿತು. ಶೂಟಿಂಗ್ ಶುರುವಾದಾಗ ಈ ಬ್ಲೈಂಡು ರೋಡಲ್ಲೆಲ್ಲ ನಡ್ಕೊಂಡು ಹೋಗೋದು. ನನಗೆ ಆ ಶೂಟಿಂಗ್ ಟೈಮಲ್ಲಿ ನಾನು ರೋಡಲ್ಲಿ ನಡ್ಕೊಂಡು ಹೋಗ್ತಾಯಿದ್ರೆ ನನ್ನನ್ನು ಬೈಕ್ ನಿಲ್ಲಿಸಿ ನನಗೆ ದಾರಿ ಬಿಟ್ಟಿರೋದು ಉಂಟು ಶೂಟಿಂಗ್ ಟೈಮಲ್ಲಿ. ಆಮೇಲೆ ನನ್ನ ಈ ಥರ ಕೈ ಹಿಡ್ಕೊಂಡು ಕರ್ಕೊಂಡು ರೋಡ್ ದಾಟಿರೋದು ಉಂಟು. ಈ ಕ್ರಿಕೆಟ್ ಸ್ಟೇಡಿಯಮಲ್ಲಿ ಸುಮ್ಮನೆ ನಡ್ಕೊಂಡು ಸಿನಿಮಾದಲ್ಲಿ ಅದೆಲ್ಲ ತಗೊ ತೆಗೆದಿದ್ದಾರೆ ಸರ್. ಹಂಗೆಲ್ಲ ಆಗಿ ಸಿನಿಮಾ ಚೆನ್ನಾಗಿ ಬಂದಿದೆ. ಕೋಟಿಲಿಂಗೇಶ್ವರದಲ್ಲಿ ಒಂದು ಸಾಂಗ್ ಮಾಡಿದ್ದೀವಿ, ಅಮ್ಮ ಸಾಂಗ್ ಮಾಡಿದ್ದೀವಿ, ಈ ತರಕಾರಿ ಬಗ್ಗೆ ಸಾಂಗ್ ಮಾಡಿದ್ದೀವಿ. ಅದು ಅದರಲ್ಲಿ ಒಂದು ಸೊಪ್ಪು ಮಾರೋ ಕ್ಯಾರೆಕ್ಟ್ರ್ ಇಟ್ಕೊಂಡು ಹಾಡು ಹೇಳ್ತಾನೆ. ಒಂದು ಹಳ್ಳಿ ಇದರಿಂದ ಬಂದ್ಬಿಟ್ಟು ಅವನು ಹೆಂಗೆ ಸಿಂಗರ್ ಆಗ್ತಾನೆ ಅಂತ. ಇದರಲ್ಲಿ ವಿ ಮನೋಹರ್ ಸರು, ದೊಡ್ಡರಂಗೇಗೌಡ ಸರು, ಎಲ್ಲ ದೊಡ್ಡ ದೊಡ್ಡ ಹಿರಿಯ ಕಲಾವಿದರ ಜೊತೆ ನಾನು ನಟನೆ ಮಾಡಿರೋದು ನನಗೊಂದು ಖುಷಿಯ ವಿಚಾರ. ಏಕೆಂದರೆ ಇದೆಲ್ಲ ದೊಡ್ಡ ದೊಡ್ಡ ಲೆಜೆಂಡ್ ಆರ್ಟಿಸ್ಟ್ ಮಾಡಿರೋ ಕ್ಯಾರೆಕ್ಟ್ರುಗಳು. ಹಾಗಾಗಿ ಚೆನ್ನಾಗಿ ಬಂತು ಸಿನಿಮಾ. ಸಿನಿಮಾ ಎಲ್ಲ ಸೆನ್ಸಾರ್ ಆಗಿದೆ, ಎಲ್ಲ ಆಗಿದೆ. ನಿಮ್ಮ ಕರ್ನಾಟಕ ಜನತೆ ಮುಂದೆ ತರಬೇಕು, ಬಟ್ ನನ್ನ ಒಪ್ಕೊತೀರೋ ಇಲ್ಲೋ ಗೊತ್ತಿಲ್ಲ, ಭಯ ಆಗಿ ಇನ್ನೂ ರಿಲೀಸ್ ಮಾಡಲಿಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕೂ ಮುಂಚೆ ಸುಮಾರು ಸಿನಿಮಾಗಳು ಬಂತು. ಹೋದ ಸರಿ ಮೇಯ್ನ್ ವಿಲನ್ ಮಾಡಿದ್ದೀನಿ, ಕ ಮಾಂಕ್ the Young ಅಂತೇಳಿ, ಅದರಲ್ಲಿ ಒಂದು ಖಳನಾಯಕನ ಪಾತ್ರ ಮಾಡಿದ್ದೀನಿ. ಅದಕ್ಕೆ ಬೆಸ್ಟ್ ವಿಲನ್ ಅಂತ ಅವಾರ್ಡ್ ಬಂದಿದೆ ನನಗೆ. ಹಿಂಗೇ ಇದು ಮಾಡಿಕೊಂಡು ಬಂದ್ವಿ. ಈಗ ಕ್ಯಾಪಿಟಲ್ ಸಿಟಿ ಒಳ್ಳೆಯ ಸಿನಿಮಾ ಬರ್ತಾಯಿದೆ. ನೆಕ್ಸ್ಟು ಗದಾಧಾರಿ ಹನುಮಾನ್ ಅಂತೇಳಿ ಬರ್ತಾಯಿದೆ. ಹೀಗೆ ಕಂಟಿನ್ಯೂ ಆಮೇಲೆ ಅಪ್ಪು ಅಭಿಮಾನಿ ಅಂತ ಬರ್ತಾಯಿದೆ, ಅದರಲ್ಲೂ ಖಳನಾಯಕನ ಪಾತ್ರ ಮಾಡ್ತಾಯಿದ್ದೀನಿ. ಹೀಗೆ ಹಲವಾರು ಕನ್ನಡ ಸಿನಿಮಾಗಳು ಬರ್ತಾಯಿದೆ. ಹಾಗಾಗಿ ಈಗ ನಾವು ಹೆಂಗೆ ಕಲಾವಿದರಾಗಿ ನಿಲ್ಬೋದು ಅಂತ ಒಂದು ಭರವಸೆ ಇದೆ. ಆಮೇಲೆ ನನ್ನದೇ ಆದ ವೈಯಕ್ತಿಕ ಬಿಸ್ನೆಸ್ಸು ಅವು ಎಲ್ಲ ಮಾಡಿಕೊಂಡು ಇದಕ್ಕೆ ಸಮಯ ಕೊಟ್ಕೊಂಡು ನಾವು ಮಾಡಲೇಬೇಕು. ಜೀವನದಲ್ಲಿ ಏನೋ ಸಾಧನೆ ಮಾಡಬೇಕು ಅಂತ ಬಂದಿದ್ದೀವಿ ಸಿನಿಮಾದಲ್ಲಿ. ಸುಮಾರು ಈಗ ಬಿಸ್ನೆಸ್ಸಲ್ಲೇ ಆಗಲಿ, ಸಿನಿಮಾದಲ್ಲೇ ಆಗಲಿ ಸಹ ಸುಮಾರು ನೋವುಗಳು ಎಲ್ಲ ಇದ್ದೇ ಇರ್ತದೆ. ಒಬ್ಬ ಮನುಷ್ಯ ಅಂದಮೇಲೆ ಹುಟ್ಟಿದ ಮೇಲೆ ಹುಟ್ಟು ಹುಟ್ಟು ಖಚಿತ, ಸಾವು ನಿಶ್ಚಿತ ಅಂತ ಒಂದು ಇದಿದೆ. ಹುಟ್ಟಿ ಸಾಯೋದ್ರ ಮಧ್ಯೆ ನಾವು ಏನು ಮಾಡ್ತೀವಿ, ನೂರೆಂಟು ಸಮಸ್ಯೆಗಳು ಬರ್ತವೆ. ಸಮಸ್ಯೆಗಳಿಗೆ ಈಗ ನಾನು ತುಂಬ ಸಮಸ್ಯೆಗಳು ಎದುರಿಸಿ ನಿಂತ್ಕೊಂಡಿದ್ದೀನಿ. ಯಾಕೆಂದರೆ ಅವೆಲ್ಲ ಹೇಳ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ಏನೋ ಒಂದು ಸಾಧನೆ ಮಾಡ್ಬೇಕು. ಸಾಧನೆ ಮಾಡೋರಿಗೆ ಸಮಸ್ಯೆ ಜಾಸ್ತಿ ಅಂತ ಹೇಳ್ತಾರೆ. ಹಾಗಾಗಿ ಸಾಧನೆ ಹೋಗ್ತಾ ಇರ್ಬೇಕಾದ್ರೆ ಈಗ ಯಾರಿಗೂ ಆರಾಮಾಗಿರೋರಿಗೆ ಯಾವುದೋ ರಿಸ್ಕ್ ಬರೋಲ್ಲ. ನೀವು ರಿಸ್ಕು ರಿಸ್ಕ್ ತಗೊಂಡಷ್ಟು ನಿಮಗೆ ಸ ನೀವು ಯಾರೇ ಸಾಧಕರು ನೋಡಿ, ಯಾರು ಈಸಿಯಾಗಿ ಸಾಧನೆ ಮಾಡೋಕ್ಕಾಗಿಲ್ಲ. ಹಾಗಾಗಿ ಅವೆಲ್ಲ ಸಮಸ್ಯೆಗಳು ಬರ್ತವೆ ಜೀವನದಲ್ಲಿ. ಆ ಸಮಸ್ಯೆ ಬಂದಾಗ ಎದುರಿಸಿ ನಿಂತು ಸಾಧನೆ ಮಾಡೋದು ನಿಮ್ಮ ಗುರಿ ಮುಖ್ಯ. ನಿಮ್ಮ ಜೀವನದಲ್ಲಿ ಏನು ಗುರಿ ಅಂದ್ಕೊಂಡಿದ್ದೀರ ಅದೊಂದು ಗುರಿ ಸಾಧನೆ ಸಾಧನೆ ಮಾಡಬೇಕಷ್ಟೆ. ಆ ಸಾಧನೆ ಎಲ್ಲರೂ ಹುಟ್ಟಿದ್ದಾರೆ, ಎಲ್ಲರೂ ಸಾಯ್ತಾರೆ, ಬಟ್ ಸೆಂಟ್ರಲ್ಲಿ ಏನು ಮಾಡ್ತೀರ ಅನ್ನೋದು ಮುಖ್ಯ. ಹಾಗಾಗಿ ಎಲ್ಲ ನನ್ನ ಎಲ್ಲ ಈ ವೀಕ್ಷಕರಿಗೆ, ಈಗ ಸಿಲ್ವರ್ ಸ್ಕ್ರೀನ್ ಟ್ವೆಂಟಿ ತ್ರೀ ನೋಡ್ತಾ ಇದ್ರಲ್ಲ, ಆ ಸಿಲ್ವರ್ ಸ್ಕ್ರೀನ್ ವೀಕ್ಷಕರಿಗೆ ನಾನು ಹೇಳೋದೇನೆಂದರೆ, ಎಲ್ಲರೂ ಧೈರ್ಯವಾಗಿ ಸಾಧನೆ ಮಾಡೋಕ್ಕೆ ನೋಡಿ. ನಮಗೆ ಭಗವಂತ ಕೊಟ್ಟದ್ದು ಒಂದೇ ಜೀವ ಜೀವನ ಕೊಟ್ಟಿದ್ದಾನೆ. ಈ ಜೀವನ ಸಾರ್ಥಕತೆ ಮಾಡ್ಕೋಬೇಕು. ನಾವು ಹಲವಾರು ಕ್ಷೇತ್ರಗಳಿದ್ದಾವೆ. ಈಗ ನಾವು ಇಂಡಸ್ಟ್ರಿಯಲ್ಸ್ ಕ್ಷೇತ್ರದಲ್ಲಿ ತೊಡ್ ತೊಡಗಿಸ್ಕೊಂಡಿದ್ದೀವಿ. ಇದು ಇದು ನಾವು ಸಿನಿಮಾದಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಹಾಗೆ ಸುಮಾರು ಕ್ಷೇತ್ರಗಳು ಅದೇ ಥರ ಇದ್ದಾವೆ. ಆ ಕ್ಷೇತ್ರಗಳಲ್ಲಿ ಈಗ ನಾವು ಮೂಲತಃ ವ್ಯವಸಾಯ, ಕೃಷಿ ಕೃಷಿ ಕುಟುಂಬದಿಂದ ಬಂದವರು. ನಾವು ಕೃಷಿ ಕೃಷಿಕತೆಗೂ ಮಹತ್ವ ಕೊಟ್ಟು ಸಾಧನೆ ಯಾವ್ದಾದ್ರು ಯಾವುದಕ್ಕೆ ಎಷ್ಟೋ ನಮ್ಮ ರೈತರುಗಳು ಸಾಧನೆ ಮಾಡಿದ್ದಾರೆ. ಅವ್ರವ್ರ ಸಾಧನೆಗಳು ಇವತ್ತು ಅದೇ ಥರ ನಮ್ಮ ಕಲಾವಿದ್ರಿಗೆ ಏನೇ ನೀವು ಇದಾದ್ರೂ ಮನೋರಂಜನೆ ಒಬ್ಬ ಮನುಷ್ಯನಿಗೆ ಭಾಳ ಪ್ರತಿಯ ಮುಖ್ಯ. ಯಾವುದೇ ಸಿನಿಮಾ ಮಾಡಲಿ, ಸಣ್ಣ ಸಿನಿಮಾ ಮಾಡಲಿ, ದೊಡ್ಡ ಸಿನಿಮಾ ಮಾಡಲಿ, ಇವತ್ತು ನಮ್ಮ ಕನ್ನಡ ಚಿತ್ರರಂಗ ಪ್ರಪಂಚದಲ್ಲೇ ನಾವು ಗುರ್ತಿಸ್ಕೊಂಡಿದ್ದೀವಿ. ಕನ್ನಡ ಸಿನಿಮಾಗಳು ದೊಡ್ಡ ದೊಡ್ಡ ಸಿನಿಮಾಗಳು ಬಂದಿದ್ದಾವೆ. ಹಾಗಾಗಿ ಇದು ಇತ್ತೀಚಿನ ದಿನದಲ್ಲಿ ಎಲ್ಲ ಕಲಾವಿದರುಗಳು ಎಲ್ಲ ಹೊಸಬ್ರು ಬರ್ತಾಯಿದ್ದಾರೆ. ಹೊಸಬ್ರಿಗೂ ಒಂದೊಂದು ಅವಕಾಶಗಳು ಕೊಟ್ಟರೆ ಎಲ್ಲ ನೋಡ್ಬೋದು. ಬಟ್ ಏನು ಕ ನಾವು silver screen twenty three channel ಕಡೆಯಿಂದ ನಾನು ಹೇಳೋದೇನೆಂದರೆ, ದಯಮಾಡಿ ಎಲ್ಲರೂ ಕನ್ನಡ ಚಿತ್ರಗಳನ್ನು ಚಿತ್ರಮಂದಿರಗಳಲ್ಲೇ ಹೋಗಿ ನೋಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಕ್ಯಾಪಿಟಲ್ ಸಿಟಿ ಚಿತ್ರದ ಹೆಸರು ಕೇಳಿದ ತಕ್ಷಣವೇ ಅಷ್ಟು ಆಕರ್ಷಣೆ ಇದೆ. ಹಾಗಿದ್ಮೇಲೆ ಇದ್ರದ್ದು ವಿಶೇಷತೆ ಏನೋ, ಎಷ್ಟು ಬೇರೆ ಚಿತ್ರಗಳ ಕಂಪೇರ್ ಮಾಡಿದ್ರೆ ವಿಭಿನ್ನವಾಗಿದೆ ಅನ್ನೋದನ್ನು ಸ್ವಲ್ಪ ಹೇಳಿ.
ಕ್ಯಾಪಿಟಲ್ ಸಿಟಿ ನಿಜವಾಗಲೂ ಇದೊಂದು ಅನುಭವ ಹೇಳ್ಕೊಳ್ಳೇಬೇಕು. ಇದು ಕ್ಯಾಪಿಟಲ್ ಸಿಟಿ ಚಿತ್ರ ಸ್ಟಾರ್ಟ್ ಆಗಿದ್ದೇ ಒಂದು ರೋಚಕ. ಅದು ಏನಾಯಿತು, ನಾವು ಎಲ್ಲ ಸೇರಿ ನಮ್ಮದೊಂದು ಒಂದು ತಂಡ ಇದೆ. ನಮ್ಮ ನಮ್ಮ ತಂಡದ ಲೀಡ್ರು ಕರ್ನಲ್ ರಾಜೇಂದ್ರನ್ ಸರ್ ಅಂಥೇಳಿ, ರಾಜೀವ್ ಸರ್ ಅಂಥೇಳಿ, ಕೆ ಟಿ ಮುಂದ್ರಾಜ್ ಸರ್ ಅಂಥೇಳಿ, ಕೃಷ್ಣಮೂರ್ತಿ ಸರ್. ನಾವೊಂದು ಸುಮಾರು ಒಂದು ಹತ್ತರಿಂದ ಹದಿನೈದು ಜನ ನಾವು ಸೇರ್ಕೊಂಡು ಒಂದು ತಂಡ ಕಟ್ಕೊಂಡ್ವಿ. ಇದು ಇನ್ಫಿನಿಟಿ ಕ್ರಿಯೇಷನ್ಸ್ ಅಂಥೇಳಿ. ಆ ತಂಡ ಕಟ್ಕೊಂಡಾಗ ಏನಾಯಿತು, ಎಲ್ಲರಿಗೂ ಒಂದು ಹಂಬಲ, ಎಲ್ಲರಿಗೂ ಸಿನಿಮಾ ಮಾಡಬೇಕು ಅನ್ನೋ ಒಂದು ಹಂಬಲ. ಇಲ್ಲ ಎಲ್ಲರೂ ಸ್ವಲ್ಪ ದುಡ್ಡು ಹಾಕ್ಬಿಟ್ಟು ಮಾಡೋಣ ಅಂಥೇಳಿ ಎಲ್ಲ ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ಅಮೌಂಟ್ ಹಾಕಿ ಒಂದು ಇದು ಮಾಡಿಬಿಟ್ಟು ಒಂದು ಚಿಕ್ಕ ಬಡ್ಜೆಟಲ್ಲಿ ಒಂದು ಸಿನಿಮಾ ಮಾಡೋಣ ಅಂತ ಹೊರಟ್ವಿ. ಅದು ಅದು ಹೊರಟಾಗ ಏನಾಯಿತು, ನಾವು ಕತೆ ಮಾಡ್ತಾ ಮಾಡ್ತಾ ಇದ್ದಾಗ ಇಲ್ಲ, ಇದು ಇಷ್ಟು ಜನ ಸೇರ್ಕೊಂಡಿದ್ದೀವಿ, ಏನೋ ಒಂದು ಒಳ್ಳೆ ಕನ್ನಡ ಸಿನಿಮಾಗೆ ಒಂದು ಒಳ್ಳೆಯ ರು ಸದಭಿರುಚಿ ಚಿತ್ರ ಕೊಡಬೇಕು ಅಂತ ಇದು ಮಾಡಿಕೊಂಡು ಯಾರೋ ಒಳ್ಳೆ ಡೈರೆಕ್ಟ್ರು ನೋಡಬೇಕು ಅಂತ. ಆಮೇಲೆ ನಮ್ಮ ಅನಂತರಾಜ್ ಸರ್ ನಮಗೆ ವಂದೇ ಮಾತರಂ ಸಿನಿಮಾ, ಓಂ ಸಕಾಶ್ ಸರು ಡೈರೆಕ್ಷನ್ ವಂದೇ ಮಾತರಂ ಸಿನಿಮಾ ಅಂತ ಆ ಟೈಮಲ್ಲಿ ನಮಗೆ ನಾನು ಅದರಲ್ಲೇ ಸಣ್ಣ ಪಾತ್ರ ಮಾಡಿದ್ದೆ. ಅವಾಗಿಂದ ಪರಿಚಯ ನಮಗೆ ಅನಂತರಾಜ್ ಸರು. ಅವಾಗ ಈ ಸಿನಿಮಾ ಬಂದಾಗ ನಾನು ಹೋಗಿ ಸರ್ ರಿಕ್ವೆಸ್ಟ್ ಮಾಡಿದೆ, ಸರ್ ಈ ಥರ ಒಂದು ಸಿನಿಮಾ ನಾವೆಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀವಿ, ದಯಮಾಡಿ ಆ ಸಿನಿಮಾಗೆ ನೀವು ಬಂದು ಡೈರೆಕ್ಷನ್ ಮಾಡ್ಕೋಬೇಕು ಅಂತ ರಿಕ್ವೆಸ್ಟ್ ಮಾಡಿದೆ. ಆಯಿತು ಅಂತ ಪಾಪ ಅವರು ತುಂಬ ಹೃದಯದಿಂದ, ಅಷ್ಟು ದೊಡ್ಡ ಡೈರೆಕ್ಟ್ರು, ನಾವು ಹೊಸಬ್ರು ಇದ್ದೀವಿ ಏನು ಅಂತ ಬಂದು ತುಂಬ ಖುಷಿಯಾಗಿ ಬಂದು ಈ ಥರ ಒಂದು ಸಬ್ಜೆಕ್ಟ್ ಇದೆ, ಆ್ಯಕ್ಚುಲಿ ಈ ಸಬ್ಜೆಕ್ಟ್ ನಾನು ಶಿವಣ್ಣಾಗಿ ಮಾಡಿದ್ದು, ಆ ಸಬ್ಜೆಕ್ಟ್ ನಾವು ಮಾಡ್ತೀವಿ ಅಂತೇಳಿ ಮಾಡಿ ಅಂತೇಳಿ ನಮ್ಮ ಹೀರೋ ರಗಸ್ಟಾರ್ ರಾಜು ರೆಡ್ಡಿ ಅಂತೇಳಿ ಅವರು ಸುಮಾರು ರಂಭ, ಆಮೇಲೆ ಸುಮಾರು ಸಿನಿಮಾಗಳು ಅದು ಜಿಂದಗಿ ಎಲ್ಲ ಸಿನಿಮಾ ಮಾಡಿದರು. ಹಾಗೆ ಅವ್ರನ್ನ ಹೀರೋ ಹಾಕ್ಕೊಂಡು ವಿಲನ್ ಮಾಡಿಕೊಂಡು ಆಮೇಲೆ ಕಾಸ್ಟಿಂಗ್ ಸ್ಟಾರ್ಟ್ ಆಯಿತು. ನಾನು ಆ್ಯಕ್ಚುಲಿ ವಿಲನ್ ಅಂತ ಇದು ಮಾಡ್ಕೊಂಡಿದ್ವಿ. ನಮಗನ್ನಿಸ್ತು ಅಯ್ಯೋ ದೇವರೇ, ನಾವು ಅವರು six feet six point two ಇದೆ ಹೈಟ್ ಇದ್ದಾರೆ ಸರ್, ಅವ್ರ ಹೈಟಿಗೆ ಒಂದು ಒಳ್ಳೆ ಖಡಕ್ ವಿಲನ್ ಇದ್ದರೆ ನಮಗೆ ಸಾಕು ಡಿಸ್ಕಸ್ ಮಾಡಿದ್ವಿ. ಆಮೇಲೆ ನಾವು ravishankar ಸರ್ ತುಂಬ ಇಷ್ಟ ನನಗೆ, ಆರ್ಮುಗಮ್ ಅವರು ನೋಡಿರ್ತಾರೆ ಕರ್ನಾಟಕ ಜನತೆ, ಅವ್ರನ್ನ ಯಾರೂ ಮರೆಯೋಕ್ಕಾಗಲ್ಲ, ಒಳ್ಳೆ ಖಳನಟರು ಅವರು. ಅವರು ಅವ್ರ ಸಿನಿಮಾಗಳು ಅಂದರೆ ನನಗೆ ತುಂಬ ಇಷ್ಟ, ಅವ್ರ ಡೈಲಾಗ್ಗಳು. ಯಾಕೆಂದರೆ ಅವರು ನಮ್ಮ ಸಾಯಿ ಕುಮಾರ್ ಸರ್ ಜೊತೆಗೆ ನಾನು ಲಾ ಆ್ಯಂಡ್ ಆರ್ಡ್ರಲ್ಲಿ ಒಂದು ಪಾತ್ರ ಮಾಡಿದ್ದೆ ನಾನು ಅದರಲ್ಲಿ ಅವ್ರ ಜೊತೆಲಿ. ಅದೊಂದು ನಮಗಿತ್ತು ಸರ್, ravishankar ಸರ್ ಇದ್ದರೆ ಇದು ಅಂತೇಳಿ ಬನ್ನಿ ಅಂತ ಹೋಗಿ ಎಲ್ಲ ಕೂತ್ಕೊಂಡು ravishankar ಸರು ಆಯ್ಕೆ ಮಾಡಿಕೊಂಡ್ರು ನಮ್ಮ ಡೈರೆಕ್ಟರ್ ಸರ್, ನಮ್ಮ ಪ್ರೊಡ್ಯೂಸರ್ ಟೀಮೆಲ್ಲ. ಆಮೇಲೆ ಬಂದಾಗ ಆಮೇಲೆ ಸರಿ ಇಂಥ ಸಿನಿಮಾ ಸ್ಟಾರ್ಟ್ ಆಯಿತು. ಆಮೇಲೆ ಏನು ಮಾಡೋದು, ravishankar ಸರ್ ತಮ್ಮನ ಪಾತ್ರ ಒಂದು ಪವರ್ಫುಲ್ಲಾಗಿತ್ತು, ಅದು ನೀವೇ ಮಾಡಿ ಅಂತೇಳಿ ನಮ್ಮ ಅನಂತರಾಜ್ ಸರ್ ನಮಗೆ ಗೈಡೆನ್ಸ್ ಮಾಡಿ ಅದರಲ್ಲಿ ravishankar ತಮ್ಮನ ಪಾತ್ರ ನನಗೆ ಕೊಟ್ಟರು ಕ್ಯಾಪಿಟಲ್ ಸಿಟಿನಲ್ಲಿ. ಕ್ಯಾಪಿಟಲ್ ಸಿಟಿ ಈ ಸ್ಟೋರಿ ಏನು ಅಂದರೆ ಆ್ಯಕ್ಚುಲಿ ಇದು ಬಂದು ಅಂಡರ್ವರ್ಲ್ಡ್ ಇದ್ರ ಸಬ್ಜೆಕ್ಟ್ ಇದಿರ್ತದೆ, ಇದು ರಿವೆಂಜ್ ಸಬ್ಜೆಕ್ಟ್. ಇದು ಆ್ಯಕ್ಚುಲಿ ಹೆಣ್ಮಕ್ಳು ಎಲ್ಲರೂ ನೋಡಬೇಕಾದಂಥ ಕತೆ. ಅಂದರೆ ಈಗ ನೀವು ನೋಡಿದರೆ ಇತ್ತೀಚೆಗೆ ಎಷ್ಟೋ ರೇಪ್ಗಳು ಅದು ಇದು ಎಲ್ಲ ಆಗ್ತಾಯಿದೆ ಸಮಾಜದಲ್ಲಿ. ಈಗ ಆ ಥರ ರೇಪ್ ಮಾಡಿದವ್ರಿಗೆ ಏನು ಶಿಕ್ಷೆ ಕೊಡಬೇಕು ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದೀವಿ. ಅಂದರೆ ಇದು ಏನಂತಂದರೆ ಸಮಾಜಕ್ಕೆ ಕೆಟ್ಟದಾಗಿ ಮಾಡಿದವರಿಗೆ ಏನೇನು ಶಿಕ್ಷೆ ಅನ್ನೋದನ್ನು ಇದರಲ್ಲಿ ತೋ ನಮ್ಮ ನಿರ್ದೇಶಕರು ತುಂಬ ಅದ್ಭುತವಾಗಿ ಚಿತ್ರೀಕರಣ ಮಾಡಿ ತೋರಿಸಿದ್ದಾರೆ. ಆಮೇಲೆ ಇದರಲ್ಲಿ ಏನಾಗಿದೆ ಅಂದರೆ ನಮಗೆ ಆ ಪಾತ್ರಗಳು ಈಗ ಎಷ್ಟೋ ಸಿನಿಮಾದಲ್ಲಿ ಈಗ ಅಂಡರ್ವರ್ಲ್ಡ್ ಬ್ಯಾಕ್ಗ್ರೌಂಡು ಸಬ್ಜೆಕ್ಟ್ಗಳು ನೋಡಿದ್ದೀರ, ಬಟ್ ಇದು ಒಂಥರ ಡಿಫ್ರೆಂಟಾಗಿ ಬಂದಿದೆ. ಎಲ್ಲರೂ ಫ್ಯಾಮಿಲಿ ಬಂದು ಕೂತು ನೋಡೋಂಥ ಸಿನಿಮಾ. ಆಮೇಲೆ ಇದರಲ್ಲಿ ಹಾಡುಗಳು ಭಾಳ ಅದ್ಭುತವಾಗಿ ಮೂಡಿಬಂದಿದೆ. ಇದರಲ್ಲಿ ಒಂದು ರಾಮಾಚಾರಿ ನೀನಿನ್ನು ನಾವು ರಾಮಾಚಾರಿ ಒಂದು ಡ್ಯೂಯೆಟ್ ಸಾಂಗ್ ಇದೆ. ಆಮೇಲೆ ಹೀರೋ ಹೀರೋಯಿನ್ನು ಹೊಗಳೋದೊಂದು ಸಾಂಗ್ ಇದೆ. ಆಮೇಲೆ ಇನ್ನೊಂದು ಅದೇ ಒಂದು ಇದ್ರ ಸ ಮಾಮೂಲಿ ಹಳೆಯ ಸಿನಿಮಾದಲ್ಲಿ ನೀವು ನೋಡಿದ್ದೀರ, ಇದು ಕ್ಲಬ್ ಡ್ಯಾನ್ಸ್ ಅಂತ ಹೇಳ್ತಾರೆ, ಆ ಥರದ್ದೊಂದು ಸಾಂಗ್ ಇದೆ. ಮೂರು ಸಾಂಗು ಭಾಳ ಅದ್ಭುತವಾಗಿ ಬಂದಿದೆ. ಇದರಲ್ಲಿ ಈಗ ಇನ್ನೊಂದು ವಿಚೇ ವಿಶೇಷ ಏನಂದರೆ, ನಮ್ಮ ಸಿನಿಮಾದಲ್ಲಿ ಹಲವಾರು ವರ್ಷಗಳ ಹಿಂದೆ ಕೆ ಆರ್ ಎಸ್ನಲ್ಲಿ ಶೂಟ್ ಮಾಡ್ತಾಯಿದ್ರು ಸಿನಿಮಾ, ನಮ್ಮ ಕನ್ನಡ ಸಿನಿಮಾದ ಸಾಂಗ್ಗಳು. ಅದು ಹಂಗಾಗಿ ಇವಾಗ ನಮ್ಮ ಚಿತ್ರದ ಸಾಂಗನ್ನು ಕೆ ಆರ್ ಎಸ್ನಲ್ಲಿ ಶೂಟ್ ಮಾಡಿದ್ವಿ. ನೀನೆನ್ನ ರಾಮಾಚಾರಿ ಅನ್ನೋ ಸಾಂಗನ್ನು ಕೆ ಆರ್ ಎಸ್ನಲ್ಲಿ ಶೂಟ್ ಮಾಡೋದು ಒಂದು ನಮಗೆ ವಿಶೇಷ ಅನ್ನಿಸ್ತು ಈ ಸಿನಿಮಾದಲ್ಲಿ. ಆ್ಯಕ್ಚುಲಿ ಅದು ನಾವು ರಾಮಾಚಾರಿ ಸಾಂಗ್ ಮಾಡ್ಬೇಕಾದ್ರೆ ನಮ್ಮ ರಾಯಣ್ಣ ರಾಮನಾರಾಯಣ್ ಸರ್ ಲಿರಿಕ್ಸ್ ಬರೆದ್ರು. ಆವಾಗಲೇ ಅಂದ್ಕೊಂಡಿದ್ದು ನಾವು ದುರ್ಗದಲ್ಲಿ ಮಾಡಬೇಕು ಅಂತ ನಮ್ಮ ನಿರ್ದೇಶಕರೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಆಮೇಲೆ ಇದಕ್ಕೆ ನಾಗು ಅಂತ ಸಂಗೀತ ಮ್ಯೂಸಿಕ್ಕು ಕೊಟ್ಟಿದ್ದಾರೆ. ಭಾಳ ಅದ್ಭುತವಾಗಿ ಮೂರು ಸಾಂಗ್ ಅದ್ಭುತವಾಗಿ ಬಂದಿದೆ ಈ ಸಾಂಗು. ಇದೆಲ್ಲ ಒಂದು ಸಾಂಗನ್ನು ದುರ್ಗದಲ್ಲಿ ಮಾಡಿದ್ವಿ, ಇನ್ನೆರಡು ಸಾಂಗಲ್ಲಿ ಬೆಂಗಳೂರಿನಲ್ಲೇ ಮಾಡಿದ್ವಿ. ಇದು ಆಲ್ಮೋಸ್ಟ್ ಎಲ್ಲ ಚಿತ್ರೀಕರಣ ಬೆಂಗಳೂರಿನಲ್ಲೇ ನಡೆದಿರೋದು. ಯಾಕೆ ಕ್ಯಾಪಿಟಲ್ ಸಿಟಿ ಅಂದರೆ ಸಿಟಿ ಸಬ್ಜೆಕ್ಟ್ ಇರೋದ್ರಿಂದ ಪ್ರತಿಯೊಂದು ಬೆಂಗಳೂರಿನಲ್ಲೇ ನಡೆದಿರೋದು. ಇನ್ನೇನು ಮಾಮೂಲಿ ಫೈಟ್ಸ್, ಫೈಟ್ ಬಗ್ಗೆ ಹೇಳಲೇಬೇಕು. ನಮ್ಮ ರಾಜು ರಾಜೀವ್ ಸರ್ ಅವರು ಬಂದು ಕೋಲಾರದ ಕೆ ಜಿ ಎಫ್ನವರು. ಅವರು ಕೆ ಜಿ ಎಫ್ ಚಿನ್ನದ ಹುಡುಗ ಅಂತಲೇ ಹೇಳ್ಬೇಕು. ಆ್ಯಕ್ಚುಲಿ ಅವರು ತುಂಬ ಒಳ್ಳೆಯ ಹೃದಯವಂತರು. ಅವ್ರಿಗೇನೆಂದರೆ ಯಾವುದೇ ಡೂಪ್ ಇಲ್ದಲೇ ನಮ್ಮ ಡಿಫ್ರೆಂಟ್ ಡ್ಯಾನಿ ಮಾಸ್ಟ್ರು ಮಾಸ್ಟ್ರು ಅವ್ರ ಹತ್ರ ಫೈಟ್ ಮಾಡಿಸಿದ್ದಾರೆ. ನೀವು ಸಿನಿಮಾ ನೋಡಿದರೆ ಗೊತ್ತಾಗುತ್ತೆ, ಯಾವುದೇ ಡೂಪ್ ಹಾಕಿಲ್ಲ, ಡೂಪ್ ಇಲ್ದಂಗೆ ಅವರಷ್ಟು ಸಿಕ್ಸ್ ಫೀಟ್ ಹೈಟ್ ಇದ್ದಾರೆ, ಹೈಟಿಗೆ ಫೈಟ್ ಮಾಡಿದ್ದಾರೆ. ಆಮೇಲೆ ಕೆಲವೊಂದೆಲ್ಲ ಒಂದು ಡಿಫ್ರೆಂಟಾಗಿ ಫೈಟ್ ಮಾಡಿದ್ದಾರೆ. ನೀವು ಯಾವ ಥರ ಹಿಂದೆ ನೀವು ನೋಡಿರ್ಬೋದು, ಇಂಡಿಯನ್ ಸಿನಿಮಾ ಅದು ಇದು ನೋಡಿರ್ತಿಲ್ಲ. ಇದು ನಮ್ಮ ಕನ್ನಡದಲ್ಲೊಂದು ವಿಶೇಷ ಇದೆ, ಫಸ್ಟ್ ಟೈಮ್ ಆ ಥರ ಇದು ಮಾಡಿರೋದು ಅಂತ ಅಂದ್ಕೊತೀವಿ. ಹಾಗಾಗಿ ಏನಾಗುತ್ತೆ, ಇದು ಫೈಟಲ್ಲೂ ಡಿಫ್ರೆಂಟ್ ಇದೆ, ಆಮೇಲೆ ಈ ಸಾಂಗಲ್ಲೂ ನಮ್ಮ ಮೂವಿ ಡಿಫ್ರೆಂಟ್ ಇದೆ, ಕತೆ ಇದೆ. ಪ್ರತಿಯೊಂದು ಒಬ್ಬರು ಬಂದು ಕುತ್ಕೊಂಡು ಎಲ್ಲ ಸಂಸಾರ ಸಮೇತ ಕುತ್ಕೊಂಡು ನೋಡಬೇಕಾದಂಥ ಸಿನಿಮಾ ನಾವು ಕ್ಯಾಪಿಟಲ್ ಸಿಟಿ ಮಾಡಿದ್ದೀವಿ. ಈ ಚಿತ್ರದ ನಾಯಕ ನಮ್ಮ ರಾಜೀವ್ ಅಂತೇಳಿ, ಅವರು ಮೂಲತಃ ಕೆ ಜಿ ಎಫ್ನವರು. ಕೆ ಜಿ ಎಫ್ ಚಿನ್ನದ ಹುಡುಗ, ಕೆ ಜಿ ಎಫ್ ಹೀರೋ ಅಂತಲೇ ನಾವು ಕರಿತೀವಿ. <laughs> ಏಕೆಂದರೆ ಅವರು ಅದೇ ಥರನೇ ಚಿನ್ನದಂಥ ಹುಡುಗನೇ ಅವರು, ಇಲ್ಲ ಅಂತ ಹೇಳಲ್ಲ. ಬಟ್ ಏನಂದರೆ ಅವರು ಸುಮಾರು ಒಂದು ಮೂರು ಸಿನಿಮಾ ಮಾಡಿದರು ಹಿಂದೆ. ಇದು ಕ್ಯಾಪಿಟಲ್ ಸಿಟಿ ಅವರು ಡ್ರೀಮ್ ಪ್ರಾಜೆಕ್ಟು. ಚೆನ್ನಾಗಿ ಇದರಲ್ಲಿ ಇದು ಮಾಡಿದ್ದಾರೆ, ರಿಯಲಾಗಿ ಫೈಟ್ ಮಾಡಿದ್ದಾರೆ. ಮೇಡಮ್, ನಾಯಕಿ ಬಗ್ಗೆ ಹೇಳ್ಬೇಕು ಅಂದರೆ ಪ್ರೇರಣಾ ಅಂತ ಇವರು. ಇವ್ರು ಬಂದ್ಬಿಟ್ಟು ತೆಲುಗು ಬಿಗ್ ಬಾಸಲ್ಲಿ ಅವರು ಬಂದು ರನ್ನರಾಗಿ ಇದಾಗಿದ್ದರು. ಕನ್ನಡದಲ್ಲೂ ಸುಮಾರು ಸಿನಿಮಾಗಳು ಮಾಡಿದರು. ಇದರಲ್ಲಿ ಒಳ್ಳೆಯ ನಟನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಆ್ಯಕ್ಟಿವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗಾಗಿ ಪ್ರೇರಣಾ ಅವರಿಗೆ ಸಿನಿಮಾದಲ್ಲಿ ಒಳ್ಳೆಯ ಅವಕಾಶ ನಮ್ಮ ಕೊಟ್ಟಿದ್ದಾರೆ. ಆಮೇಲೆ ಇದರಲ್ಲಿ ಇನ್ನೂ ಹಲವಾರು ಕಲಾವಿದರು ಆ್ಯಕ್ಟ್ ಮಾಡಿದ್ದಾರೆ. ಒಂದು ಒಳ್ಳೆಯ ಅದ್ಭುತವಾದ ಸಿನಿಮಾನ ನಮ್ಮ ಕನ್ನಡ ಜನತೆ ಕೊಟ್ಟಿದ್ದಾರೆ ನಮ್ಮ ಆರ್ ಅನಂತರಾಜ್ ಸರು.
ಈ ಚಿತ್ರದಲ್ಲಿ ದೊಡ್ಡ ತಾರಾ ಬಳಗನೇ ಇದೆ ಅಂತ ಕೇಳ್ಪಟ್ಟಿದ್ದೀವಿ.
ಸುಮನ್ ಅವರಿದ್ದಾರೆ, ಶರತ್ ಲೋಹಿತಾಶ್ವ ಅವರಿದ್ದಾರೆ, ravishankar ಅವರಿದ್ದಾರೆ. ಇಂಥ ದೊಡ್ಡ ದೊಡ್ಡ ಘಟಾನುಘಟಿಗಳ ಖಳನಾಯಕರ ಮಧ್ಯ ನೀವು ಒಬ್ಬ ಖಳನಾಯಕನಾಗಿ ಅಭಿನಯಿಸುವಾಗ ನಿಮ್ಮ ಅನುಭವ ಹೇಗಿತ್ತು?
ಮೇಡಮ್, ಈಗ ನಮ್ಮ ಸಿನಿಮಾದಲ್ಲಿ ದೊಡ್ಡ ತಾರಾಬಳಗ ಇದೆ, ಅದು ನಾನು ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗ್ತಾಯಿದೆ. ಯಾಕೆಂದರೆ ದೊಡ್ಡ ದೊಡ್ಡ ಆರ್ಟಿಸ್ಟು ಅವರೆಲ್ಲ, ನಾವು ಹೆಸ್ರು ಹೇಳೋಕ್ಕೂ ಆಗಲ್ಲ. ಸೌತ್ ಇಂಡಿಯಾ, ಇಂಡಿಯಾದಲ್ಲಿ ಎಲ್ಲ ಲ್ಯಾಂಗ್ವೇಜಲ್ಲೂ ಮಾಡಿರೋಂಥವ್ರು. ಅವ್ರ ಹೆಸ್ರುಗಳು ನೋಡಿ, ನಮ್ಮ ravishankar ಸರು, ಅವ್ರ ಬಗ್ಗೆ ನಾವು ಮಾತಾಡೋಕ್ಕೆ ಆಗಲ್ಲ. ಅದು ಸುಮನ್ ಸರು ದೊಡ್ಡ ಆರ್ಟಿಸ್ಟ್ ಅವರು, ರಜನಿ ಸರ್ಗೆಲ್ಲ ವಿಲನ್ ಮಾಡಿರೋಂಥವ್ರು. ಆಮೇಲೆ ನಮ್ಮ ಶರತ್ ಲೋಹಿತೇಶ್ವರ್ ಸರ್ ಬಗ್ಗೆ ಮಾತಾಡೋಂಗಿಲ್ಲ, ಅವ್ರು ನಮ್ಮ ಕ ಕನ್ನಡದವರು, ಎಲ್ಲ ಲ್ಯಾಂಗ್ವೇಜಲ್ಲೂ ಮಾಡ್ತಾರೆ. ನಮ್ಮ ಶ್ರೀಧರ್ ಸರ್ ಮಾಡಿದ್ದಾರೆ ಅದರಲ್ಲಿ. ಹಾಗೆ ಹಿಂಗೆ ದೊಡ್ಡ ಬಳಗ ಇಟ್ಕೊಂಡು ಅವ್ರ ಜೊತೆ ನಾವು ಭಯ ನಮಗೇನಪ್ಪ ravishankar ಜೊತೆ ನಾನು ಆ್ಯಕ್ಟ್ ನಾ ravishankar ಸರ್ ತಮ್ಮನ ಪಾತ್ರ ನಾನು ಮಾಡಿರೋದು. ಅವ್ರು ಹೆಂಗಿರ್ತಾರೋ, ಅವ್ರು ದೊಡ್ಡ ಆರ್ಟಿಸ್ಟ್ ಬೇರೆ, ಅವ್ರ ಜೊತೆ ನಾವು ಕೋಆರ್ಡಿನೇಷನ್ ಸ ಮೇಡಮ್ ಹೇಳ್ಬೇಕಂದ್ರೆ ಅವ್ರ ಜೊತೆ ನಾನು ಮಾಡಿದ್ದು ನನಗೇನು ಅನಿಸ್ಲಿಲ್ಲ. ಅಷ್ಟು ಚೆನ್ನಾಗಿ ಅವರು ನಮಗೆ ಗೈಡ್ ಮಾಡೋರು, ನೋಡಿ ಹಿಂಗೆ ಮಾಡಿ ಹಿಂಗೆ ಮಾಡು, ನಮಗೆ ಖುಷಿಯಾಗೋದು. ಅಂಥ ದೊಡ್ಡ ಆರ್ಟಿಸ್ಟು, ಲೆಜೆಂಡ್ ಆರ್ಟಿಸ್ಟು. ಹಂಗಾಗಿ ಅವರು ಅವ್ರ ವಾಯ್ಸೇ ಒಂಥರ, ಆ ಥರ ಆರ್ಟಿಸ್ಟ್ ನಮಗೆ ಗೈಡ್ ಮಾಡಿ ಹೇಳ್ತಾರಲ್ಲ, ಅದೊಂದು ನಮ್ಗೆ ಭಾಳ ಖುಷಿ ವಿಚಾರ ಮೇಡಮ್. ಅವ್ರದ್ದು ಅಂಥ ದೊಡ್ಡ ಲೆಜೆಂಡ್ ಆರ್ಟಿಸ್ಟ್ ಜೊತೆ ನಾವು ಸಣ್ಣರು, ಚಿಕ್ಕ ಆರ್ಟಿಸ್ಟು ಆ್ಯಕ್ಟ್ ಮಾಡಿರೋದೇ ನಮಗೊಂದು ಹೆಮ್ಮೆ ವಿಚಾರ. ಅದೊಂದು ನಾನು ಕ್ಯಾಪಿಟಲ್ ಸಿಟಿ ನನ್ನ ಲೈಫಲ್ಲೇ ನಾನು ಮರೀಲಿಕ್ಕಾಗಲ್ಲ. ಏಕೆಂದರೆ ಆ ಥರ ದೊಡ್ಡ ದೊಡ್ಡ ಆರ್ಟಿಸ್ಟ್ ಜೊತೆ ಮಾಡೋದೇ ಒಂದು ಅದೃಷ್ಟ ನಮಗೆ. ಹಾಗಾಗಿ ನಮಗೆ ತುಂಬ ಇದು. ಇದರಲ್ಲಿ ಫೈಟ್ಸ್ ಮಾಡ್ಸಿದ್ರು ನಮ್ಮ ಡ್ಯಾನಿ ಮಾಸ್ಟ್ರು, ಡಿಫ್ರೆಂಟ್ ಡ್ಯಾನಿ ಮಾಸ್ಟ್ರಿಗೆ ನಾವು ಮರೆಯೋಕ್ಕಾಗಲ್ಲ. ಹಿಂದೆ ನಾನು ನನಗೆ ಆ್ಯಕ್ಚುಲಿ ನನಗೆ ಫೈಟ್ಸು ಹಿಂದೆ ನಮ್ಮ ಥ್ರಿಲ್ಲರ್ ಮಂಜು ಸರು ಶಬ್ದ ಸಿನಿಮಾದಲ್ಲಿ ಫಸ್ಟ್ ನನಗೆ ಇದು ಮಾಡಿದ್ದು. ಅದಕ್ಕೂ ಮುಂಚೆ ನಮ್ಮ ಟೈಗರ್ ಪ್ರಭಾಕರ್ ಸರು ನಮಗೆ ಫೈಟು ಇದು ಮಾಡಿದ್ದು, ಗೌರವ್ ವೆಂಕಟೇಶ್ ಸರು, ಆಮೇಲೆ ಡ್ಯಾನಿ ಡ್ಯಾನಿ ಮಾಸ್ಟ್ರು, ಹೀಗೆಲ್ಲ ತುಂಬ ನಮಗೆ ಫೈಟಿಂಗಲ್ಲಿ ಇದೊಂದು ಸ್ವಲ್ಪ ನಮಗೆಲ್ಲ ಟ್ರೈನಿಂಗ್ ತಿದ್ದಿ ತೀಡಿ ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ನಾವು ಅದು ಮಾಡಲಿಕ್ಕೆ ತುಂಬ ನಮಗೆ ಸುಲಭ ಆಯಿತು. ನನಗೆ ಮೊದಲಿಂದಲೂ ವಜ್ರಮುನಿಯವ್ರ ಕಂಡ್ರೆ ತುಂಬ ಇಷ್ಟ ನನಗೆ. ಅವ್ರ ಪಾತ್ರಗಳು, ಅವ್ರು ಯಾವುದೇ ಸಿನಿಮಾ ಮಾಡಲಿ ಏನೋ ಒಂದು ಇದು, ಅವ್ರ ನಟನೆ, ವಜ್ರಮುನಿ ಅಂತ ಎಲ್ಲ ಗೊತ್ತಲ್ವ ನಿಮಗೆ. ಅವರೆಲ್ಲ ನಮ್ಮ ಇಂಡಿಯಾದಲ್ಲಿ ಆ ಥರ ಖಳನಾಯಕನ ನಾವು ನೋಡೋಕ್ಕೆ ಸಾಧ್ಯ ಇಲ್ಲ. ಅವ್ರದ್ದೊಂದು ಇದಿಟ್ಕೊಂಡು ನಾನು ಮನಸ್ಸಲ್ಲಿ ಏನೋ ಮಾಡಿ ಅವ್ರ ಥರ ಆಗಬೇಕಲ್ಲ ಅಂಥೇಳಿ ನಾನು ಅದನ್ನೇ ಇದು ಮಾಡ್ಕೊಂಡು ಮಾಡಿದೆ. ಸಿಕ್ಕಿದೆ, ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ನಮ್ಮ ಆನಂದ್ ಅನಂತರಾಜ್ ಸರ್ಗೆ ನಾನು ಧನ್ಯವಾದ ಹೇಳಬೇಕು. ಕ್ಯಾಪಿಟಲ್ ಸಿಟಿನಲ್ಲಿ ನನಗೆ ಆ ಥರ ಅತ್ಯುತ್ತಮ ಪಾತ್ರ ಕೊಟ್ಟಿರೋದಕ್ಕೆ. ಅದು ರಿಲೀಸ್ ಆದಮೇಲೆ ನಮ್ಮ ಅಭಿಮಾನಿ ದೇವರುಗಳು ಕರ್ನಾಟಕದಲ್ಲಿ ನನ್ನೊಬ್ಬನ ಖಳನಟನಾಗಿ ಕನ್ನಡಿಗ ಗುರುತಿಸಿ ನನ್ನ ಮುಂದಿನ ಚಿತ್ರಗಳಲ್ಲಿ ಸಹ ಸಪೋರ್ಟ್ ಮಾಡ್ಬೇಕಾಯ್ತು ಕೇಳ್ಕೊತೀವಿ. ಆಮೇಲೆ ಈ ಚಿತ್ರನೂ ಯಶಸ್ವಿಗೊಳಿಸಬೇಕಾಗಿ ಎಲ್ಲ ಅಭಿಮಾನಿ ದೇವರುಗಳಿಗೆ ಕೈ ಮುಗಿದು ಕೇಳ್ಕೊತಿದ್ದೀವಿ. ನಮ್ಮ SILVERSCREEN twenty three ನಮ್ಮನ್ನು ಗುರುತಿಸಿ ಕರೆದು ನಮಗೆ ನಮಗೆ ತುಂಬ ಹೃದಯಪೂರ್ವಕ ವಂದನೆಗಳನ್ನು ಅವ್ರು ತಿಳಿಸ್ಬೇಕು. ಅದು ಹೇಳೋಕ್ಕೆ ನಮಗೆ ಎಕ್ಸ್ಪ್ರೆಷನ್ ಆಗ್ತಾಯಿಲ್ಲ. ಮತ್ತು ಹೊಸ ಕಲಾವಿದ್ರಿ ಕಲಾವಿದ್ರಿಗೆ ಕರೆದು ನಮಗೆ ಈ ಥರ ಕೂರಿಸಿ ನಮಗೆ ಇಂಟ್ರ್ಯೂ ತೊಗೊತಾ ಇರೋದು ತುಂಬ ಹೃದಯಪೂರ್ವಕ. ಯಾಕೆಂದ್ರೆ ಸಿಲ್ವರ್ ಸ್ಕ್ರೀನು ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ದೊಡ್ಡ ದೊಡ್ಡ ಕಲಾವಿದರು ಇಂಟ್ರ್ಯೂ ಮಾಡಲಿ, ಹಾಗಾಗಿ ಒಳ್ಳೆಯ ಹೆಸರು ಬರ್ಬೇಕು ಅವರಿಗೆ. ಯಾಕೆ ನಮ್ಮಂಥ ಎಲೆಮರೆಕಾಯಿ ಇರೋಂಥ ಕಲಾವಿದ್ರಿಗೆ ಕರ್ಕೊಂಬಂದು ಒಂದು ಒಳ್ಳೆಯ ಅವಕಾಶ ಕೊಡ್ತಾಯಿದ್ದಾರೆ ನಮಗೆ. ಅದನ್ನ ಯಾವತ್ತೂ ಚಿರಋಣಿ ಇರ್ತೀನಿ ನಿಮ್ಮ ಸಿಲ್ವರ್ ಸ್ಕ್ರೀನ್ ಇಪ್ಪತ್ತ್ಮೂರು ಯೂಟ್ಯೂಬ್ ಚಾನಲ್ಲಿಗೆ.
Thank you ಶಿವಪ್ಪನವರೇ, ನಿಮ್ಮ ಈ ಬ್ಯುಸಿ ಶೆಡ್ಯೂಲ್ನಲ್ಲಿ ಬಿಡುವು ಮಾಡಿಕೊಂಡು ನಮ್ಮ silver screen twenty three YouTube ಚಾನಲ್ಗೆ ಬಂದು ನಮ್ಮ ನಿಮ್ಮ ಅನುಭವಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ನಿಮಗೂ ನಿಮ್ಮ ಚಿತ್ರತಂಡಕ್ಕೂ ಈ ಚಿತ್ರದ ಒಳ್ಳೆಯ ಯಶಸ್ಸು ಸಿಗಲಿ ಅಂತ ನಮ್ಮ silver screen twenty three YouTube channel ಕಡೆಯಿಂದ ಆಶಿಸ್ತೀವಿ.
ಈ ಸಿನಿಮಾ ಎಲ್ಲರೂ ಜುಲೈ ನಾಲ್ಕನೇ ತಾರೀಕು ಸಿನಿಮಾ ಬರ್ತಾಯಿದೆ, ದಯಮಾಡಿ ಎಲ್ಲರೂ ಬಂದು ಚಿತ್ರಮಂದಿರಗಳಲ್ಲೇ ನೋಡಿ ಅಂತ ನಾವು ಕೇಳ್ಕೊತಿದ್ದೀವಿ. ನಮಸ್ಕಾರ. ನಾವು ಈ ಸಿಲ್ವರ್ಸ್ ಸ್ಕ್ರೀನ್ ಟ್ವೆಂಟಿ ತ್ರೀ ಚಾನಲ್ಲಿಗೆ ನಿಜವಾಗ್ಲೂ ನಮ್ಮಂಥ ಎಲೆಮರೆಕಾಯಿಗಿರುವಂಥ ಕರ್ ಕಲಾವಿದರು ಕರ್ಕೊಂಬಂದು ಟಿ ವಿನಲ್ಲಿ ಮಾತಾ ಮಾತಾಡಿಸಿ ನಮ್ಮನ್ನು ಬೆಳಕಿಗೆ ತರೋಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಆ ಚಾನಲ್ನವರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ನಮಸ್ಕಾರ.